ನಾಳೆ ಶುಕ್ರವಾರ, ಅಂದರೆ 2025 ಜನವರಿ 10, ಇಂದು ವೈಕುಂಠ ಏಕಾದಶಿ. ಈ ಏಕಾದಶಿಯ ದಿನದಂದು ಈ ಎಲೆಗಳನ್ನು ತಂದು ಮನೆಯಲ್ಲಿ ದೇವರಿಗೆ ಪೂಜೆ ಮಾಡುವುದರಿಂದ ಒಳ್ಳೆಯ ಪುಣ್ಯ ಬರುತ್ತದೆ, ನಿಮ್ಮ ಕೋರಿಕೆಗಳು ನೆರವೇರುತ್ತದೆ. ಈ ಎಲೆಗಳಿಂದ ತಂದು ಪೂಜೆ ಮಾಡುವುದರಿಂದ ನಿಮಗೆ ಅದೃಷ್ಟ ನೀಡುತ್ತದೆ. ಯಾವ ಎಲೆಗಳು ತಂದು ಪೂಜೆ ಮಾಡಬೇಕೆಂದರೆ, ತುಳಸಿ ಎಲೆಯಿಂದ ಪೂಜೆ ಮಾಡುವುದರಿಂದ ಪುಣ್ಯವನ್ನು ಕೊಡುತ್ತದೆ. ಹಾಗೂ ಈ ಏಕಾದಶಿ ದಿವಸ ವಿಷ್ಣು ಪರಮಾತ್ಮನು ಉತ್ತರ ದ್ವಾರದ ಮೂಲಕ ದೇವಾನುದೇವತೆಗಳಿಗೆ ದರ್ಶನ ನೀಡುತ್ತಾನೆ. ಜೊತೆಗೆ ಭೂಲೋಕ ಸಂಚಾರ ಮಾಡುತ್ತಾನೆ. ಭೂಲೋಕದಲ್ಲಿ ಸಂಚಾರ ಮಾಡುತ್ತಾ ತನ್ನ ಭಕ್ತರಿಗೆ ದರ್ಶನ ನೀಡುತ್ತಾನೆ. ಈ ದಿನದಂದು ಯಾವುದೇ ಪುಣ್ಯ ಕೆಲಸಗಳನ್ನು ಮಾಡಿದರೂ ಅದರಿಂದ ಬರುವ ಲಾಭಗಳು ದುಪ್ಪಟ್ಟಿಯಾಗಿರುತ್ತದೆ. ಈ ದಿನ ಮಾಡುವ ಉಪವಾಸ, ಜಾಗರಣೆ, ಪೂಜೆ, ಮೌನವ್ರತ 10 ಪಟ್ಟು ಹೆಚ್ಚು ಪುಣ್ಯಫಲವನ್ನು ಸಂಪಾದಿಸಬಹುದು. ಈ ತುಳಸಿ ಎಲೆ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು ಹಾಗೂ ಅದು ತುಂಬ ಶುದ್ಧವಾಗಿರುವುದರಿಂದ ತುಳಸಿ ಎಲೆಯಿಂದ ದೇವರಿಗೆ ಪೂಜೆ ಮಾಡುವುದರಿಂದ ಒಳ್ಳೆಯ ಪುಣ್ಯ ಸಿಗುತ್ತದೆ. ವಿಷ್ಣು ದೇವರ ಜೊತೆ ಭೂದೇವಿ, ಮಹಾಲಕ್ಷ್ಮಿ ಹಾಗೂ ವಿಷ್ಣು ವಾಹನವಾದ ಗರುಡ ದೇವನ ಕೂಡ ಸ್ಮರಿಸಿಕೊಂಡು ನಿಮಗಿರುವ ಎಲ್ಲ ಕಷ್ಟ, ಜಾತಕ ದೋಷಗಳು, ಪಾಪಗಳು ಕಳೆಯಲೆಂದು ಬೇಡಿಕೊಳ್ಳಬೇಕು. ಎಲ್ಲರಿಗೂ ಶುಭವಾಗಲಿ.